ನಿನ್ನೆಯಿಂದ ವಿಧಾನಮಂಡಲ ಕಲಾಪದಲ್ಲಿ RSS ಹಾಗೂ ಅಂಬೇಡ್ಕರ್ ವಿಷಯ ಸದ್ದು ಮಾಡ್ತಾ ಇದೆ. ಇವತ್ತು ಪರಿಷತ್ನಲ್ಲಿ ಇದೇ ವಿಚಾರಕ್ಕೆ ಪರಸ್ಪರ ವಾಗ್ದಾಳಿ ನಡೆದಿದೆ. ಈ ಮಧ್ಯೆ ತೀವ್ರ ವಿರೋಧದ ನಡುವೆಯೂ ಕೂಡ ಗುತ್ತಿಗೆಯಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ ನೀಡುವಂತಹ ಬಿಲ್ಲನ್ನು ಕಾನೂನು ಸಚಿವರು ಮಂಡನೆ ಮಾಡಿದ್ದಾರೆ.
ಇಲ್ಲ.
ಏನ್ ಮಾಡಿದ್ರು ಕೂಡ ನಿಮ್ಮನ್ನ RSS ನವರು ಒಪ್ಕೊಳಕ್ ತಯಾರಾಗಿಲ್ಲ.
ನಾನು ಗರ್ಭಗುಡಿಯಲ್ಲಿದ್ದೀನಿ.
ಹನ್ನೆರಡನೇ ದಿನವೂ ರಾಜ್ಯ ವಿಧಾನಮಂಡಲ ಕಲಾಪವು ಕಾವು ಪಡೆದಿತ್ತು. ನಿನ್ನೆ ವಿಧಾನಸಭೆಯಲ್ಲಿ ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯ ಕುರಿತ ಚರ್ಚೆಗೆ ಸಿಎಂ ಉತ್ತರಿಸಿದ್ರು. ಈ ವೇಳೆ RSS ವಿಚಾರದಲ್ಲಿ ಸದನದಲ್ಲಿ ಕೋಲಾಹಲವೇ ಏರ್ಪಟ್ಟಿತ್ತು. ಇವತ್ತು ಪರಿಷತ್ನ ಚರ್ಚೆ ವೇಳೆ ಕೂಡ RSS ವಿಚಾರ ಬೆಂಕಿ ಬಿರುಗಾಳಿಯಂತಹ ಸನ್ನಿವೇಶವನ್ನೇ ನಿರ್ಮಿಸಿತ್ತು. ಅಲ್ಲದೆ ಗ್ಯಾರಂಟಿ ವಿಚಾರದಲ್ಲಿ ಸರ್ಕಾರ ಮತ್ತು ವಿಪಕ್ಷಗಳ ಮಧ್ಯೆ ಜಟಾಪಟಿ ನಿರ್ಮಾಣವಾಗಿತ್ತು. ಪರಿಷತ್ನಲ್ಲಿ RSS ಅಂಬೇಡ್ಕರ್ ವಿಚಾರ ಸದ್ದು, ಗ್ಯಾರಂಟಿ ವಿಚಾರದಲ್ಲಿ ಕಾಂಗ್ರೆಸ್ಗೆ ವಿಪಕ್ಷ ಗುದ್ದು. ಪರಿಷತ್ನ ಚರ್ಚೆಯಲ್ಲಿ ಭಾಗಿಯಾಗಿದ್ದ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಗ್ಯಾರಂಟಿಗಳಿಗೆ ರಾಜ್ಯಪಾಲರು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಅಲ್ಲದೆ ವಿಶ್ವ ಮಟ್ಟದಲ್ಲೂ ಪ್ರಸಿದ್ಧಿ ಪಡೆದಿವೆ. ವಿಶ್ವಸಂಸ್ಥೆಯ ಸದಸ್ಯರು ಕೂಡ ರಾಜ್ಯದ ಗ್ಯಾರಂಟಿಗಳನ್ನ ಪ್ರಶಂಸಿಸಿದ್ದಾರೆ ಅಂತ ಸಿದ್ದರಾಮಯ್ಯ ಪ್ರತಿವಾದಿಸಿದ್ರು.
ಫಿಲೆಮಾನ್ ಯಾಂಗ್ ಅಂತೇಳಿ ಕ್ಯಾಮ್ರೂನ್ ದೇಶದವರು, ಅವರು ಕ್ಯಾಮ್ರೂನ್ ದೇಶದಲ್ಲಿ ಎರಡು ಸಾರಿ ಅಧ್ಯಕ್ಷರಾಗಿದ್ದರು. ಅವರು ನಮ್ಮ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಶ್ಲಾಘಿಸಿದ್ದಾರೆ.
ಇದಕ್ಕೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ಅಲ್ಲಿನ ಜನಸಂಖ್ಯೆ ಹಾಗೂ ಪರಿಸ್ಥಿತಿಯನ್ನ ಪ್ರಸ್ತಾಪಿಸಿ ತಿರುಗೇಟನ್ನು ಕೊಟ್ಟರು. ಈ ವೇಳೆ ಆಡಳಿತ ಪಕ್ಷ ಹಾಗೂ ವಿಪಕ್ಷ ನಾಯಕರ ಮಧ್ಯೆ ಜಟಾಪಟಿ ನಡೆಯಿತು.
ಅವ್ರ ದೇಶದ ಪಾಪ್ಯುಲೇಷನ್ ಏನ್ ಸರ್? ಅವ್ರ ಪರಿಸ್ಥಿತಿ ಏನ್ ಸರ್ ಅಲ್ಲಿ?
ಅವ್ರದ್ದೇನಾರ ಆಗ್ಲಪ್ಪ, ನೋ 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 ಈ ಸೆ ಪ್ರೆಸಿಡೆಂಟ್ ಆಫ್ the ಕೇಳ್ರಿ ಇಲ್ಲಿ ನೀವು ಅವ್ರದ್ದು
ಅವ್ರ ಪಾಪ್ಯುಲೇಷನ್, ಅವ್ರ ಪರಿಸ್ಥಿತಿ, ಬಹುಶಃ ಅವರಿಗೆ ಭಾಷೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಪರಿಸ್ಥಿತಿ ಇಲ್ಲಿಂದ ಗೊತ್ತಿಲ್ಲ ಅವ್ರಿಗೆ, ಅದಕ್ಕೆ ಹೇಳ್ಬಿಟ್ಟಿದ್ದಾರೆ ಇಲ್ಲೋ.
ಇದೇ ವೇಳೆ ಗ್ಯಾರಂಟಿ ಜಾರಿ ಮಾಡಿ ಸರ್ಕಾರಿ ನೌಕರರಿಗೆ ಕೊಡೋಕೆ ಸಂಬಳವಿಲ್ಲ ಹೀಗಂತ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಹೇಳಿದ್ದಾರೆ ಅಂತ ಅವರ ಹೇಳಿಕೆ ಉಲ್ಲೇಖಿಸಿ ಬಿಜೆಪಿಯ ನಾಯಕರು ತಿರುಗೇಟನ್ನು ಕೊಟ್ಟರು.
ತೆಲಂಗಾಣದ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ ಕೇಳಿ.
ನಮ್ಮ ಗ್ಯಾರಂಟಿ ನರೇಂದ್ರ ಮೋದಿಯವರು ಒಪ್ಕೊಂಡಿದ್ದಾರೆ.
ಗ್ಯಾರಂಟಿಗೆ ದುಡ್ಡೇ ಇಲ್ಲ. ತೆಲಂಗಾಣ ಸಿಎಂ ರೇವಂತ್ ತಿಂಗಳ ಗಳಿಕೆ ಹದಿನೆಂಟೂವರೆ ಸಾವಿರ ಕೋಟಿ, ಉಳಿಕೆ ಐದು ಸಾವಿರದ ಐನೂರು ಕೋಟಿ.
ಅಲ್ಲ, ನಮ್ಮ ಗ್ಯಾರಂಟಿಗಳನ್ನ ಮೋದಿ ಅವರು ಒಪ್ಕೊಂಡಿದ್ದಾರೆ.
ಇದು ಸಾಲಲ್ಲ.
ನಮ್ಮ ನಾಯಕರು ಯಾಕೆ ಮಾತಾಡಿದ್ರಿ?
ಬಿಜೆಪಿಯಲ್ಲಿನ ಹಿಂದುಳಿದ ವರ್ಗದ ನಾಯಕರನ್ನ ಯಾವುದೇ ಕಾರಣಕ್ಕೂ RSS ಒಪ್ಪಿಕೊಳ್ಳಲ್ಲ, ಸುಮ್ಮನಿರಿ ಅಂತ ಬಿಜೆಪಿಯ ನಾಯಕರನ್ನ ಸಿಎಂ ಗದರಿದ್ರು. ಇದಕ್ಕೆ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ನಾನು ಬಿಜೆಪಿಯ ಗರ್ಭಗುಡಿಯಲ್ಲೇ ಇದ್ದೀನಿ ಅಂತ ತಿರುಗೇಟನ್ನು ಕೊಟ್ರು.
ಏನ್ ಮಾಡಿದ್ರು ಕೂಡ ನಿಮ್ಮನ್ನ RSS ನವರು ಒಪ್ಕೊಳಕ್ ತಯಾರಾಗಿಲ್ಲ.
Party has made a chief whip.
ಆಯ್ತು.
ಕಾಂಗ್ರೆಸ್ ಅಲ್ಲಿ ಹೇಳುವಾಗ ನಾನು ಕೇಳಿದ್ದೀನಿ, ನಿಮ್ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಲ್ವಾ, ಅಲ್ಲಿ ಗರ್ಭಗುಡಿ ಇದೆ, ದಲಿತರಿಗೆ ಜಾಗ ಇಲ್ಲ ಅಂದ್ರಿ. ನಾನು ಎಲ್ಲಿದ್ದೀನಿ ಈಗ? ನಾನು ಗರ್ಭಗುಡಿಯಲ್ಲಿದ್ದೀನಿ.
ಇದೇ ವಿಚಾರದಲ್ಲಿ ಆಡಳಿತ ಮತ್ತು ವಿಪಕ್ಷ ಸದಸ್ಯರ ಮಧ್ಯೆ ಗದ್ದಲ ಏರ್ಪಡ್ತು. ಬಿಜೆಪಿಯ ಸದಸ್ಯರು RSS ಪರ ಘೋಷಣೆ ಕೂಗಿದ್ರೆ, ಕಾಂಗ್ರೆಸ್ನ ಸದಸ್ಯರು ಜೈ ಅಂಬೇಡ್ಕರ್ ಘೋಷಣೆ ಕೂಗಿದ್ರು.
ಗರ್ಭಗುಡಿಯಲ್ಲಿ ಈಗ ನಾನು ಎಲ್ಲಿದ್ದೇನೆ? ನಾನು ಗರ್ಭಗುಡಿಯಲ್ಲಿದ್ದೇನೆ.
ಇದರ ನಡುವೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ RSS ಗೀತೆ ಹಾಡೋ ಮೂಲಕ ಜೆಡಿಎಸ್ನ ಸದಸ್ಯ ಭೋಜೇಗೌಡ ಕಾಂಗ್ರೆಸ್ ನಾಯಕರಿಗೆ ಟಾಂಗ್ ಕೊಟ್ರು.
ಅಲ್ಲ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖ ವರ್ಧಿತೋಂ ಮಹಾಮಂಗಲೇ ಪುಣ್ಯ ಭೂಮಿ ತ್ವದ್ವರ್ತೆ ಪತತ್ವೇಷ ಕಾಯೋ ನಮಸ್ತೆ ನಮಸ್ತೆ ಪ್ರಭೋ ಶಕ್ತಿ ಮನಿಂದು ರಾಷ್ಟ್ರಾಂಗಭೂತ ಹಿಮೇಸಾದರಂತ್ವಾ ನಮೋ ಮೋಯಂ ತ್ವದೀಯಾಯ ಕಾರ್ಯಾಯ ಬದ್ದಾಕಟೆಯಂ. ಇದರು ಗುತ್ತಿಗೆ ಕೊಟ್ಟಿಲ್ಲ ನಿಮ್ಗೆ ಯಾರಿಗೂ.
ಇನ್ನು ಅತ್ತ ವಿಧಾನಸಭೆಯಲ್ಲೂ ಹಲವು ವಿಚಾರಗಳು ಚರ್ಚೆಗೆ ಬಂದವು. ಕೊಪ್ಪಳದ ಗ್ಯಾಂಗ್ ರೇಪ್ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಬಿಜೆಪಿಯ ಶಾಸಕ ಸುನಿಲ್ ಕುಮಾರ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು.
ಈ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಇವತ್ತು ಇದೆ ಅಂತ ಅನ್ಸೋ ಅಂತ ಪ್ರಮೇಯನೇ ಕಾಣ್ತಾ ಇಲ್ಲ.
ವಿದೇಶಿಗರ ಮೇಲೆ ಈ ಪ್ರಮಾಣದಲ್ಲಿ ಅತ್ಯಾಚಾರ, ಸಾವು ನಡೀತಾ ಇದ್ರು ಕೂಡ ಈ ಸರ್ಕಾರ ಏನೂ ಗಮನಿಸಲ್ಲ ಅಂತಂದ್ರೆ ಏನು ವಿದೇಶಿಗರು ಇದನ್ನ ಬಹಳ ಮೆಚ್ಕೊಂಡ್ಬಿಟ್ಟಿದಾರ?
ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕುರಿತ ವಿಧೇಯಕವನ್ನ ಭಾರೀ ವಿರೋಧದ ಮಧ್ಯೆಯೂ ಕೂಡ ವಿಧಾನಸಭೆಯಲ್ಲಿ ಸಚಿವ ಎಚ್ ಕೆ ಪಾಟೀಲ್ ವಿಧೇಯಕ ಮಂಡಿಸಿದ್ರು.
ತಿದ್ದುಪಡಿ ವಿಧೇಯಕವನ್ನು ಈ ಸಂದರ್ಭದಲ್ಲಿ ತುರ್ತಾಗಿ ಹಾಗೂ ಅತ್ಯಂತ ಅನಿವಾರ್ಯ ಅವಶ್ಯಕ ಅನ್ನೋದನ್ನು ಪರಿಗಣಿಸಿ ಈ ಒಂದು ಸಣ್ಣ ಪ್ರಮಾಣದ ತಿದ್ದುಪಡಿಗಳನ್ನು ತಂದಿದ್ದೇವೆ.
ಒಟ್ನಲ್ಲಿ ಇವತ್ತಿನ ಕಲಾಪದಲ್ಲಿ ಹಲವು ಮಹತ್ವದ ವಿಷಯಗಳು ಚರ್ಚೆಯಾಯಿತು. ಬಜೆಟ್ ಅಧಿವೇಶನ ಇನ್ನೂ ಮೂರು ದಿನ ಮಾತ್ರ ಉಳಿದಿದ್ದು ಹಲವು ವಿಚಾರಗಳು ಚರ್ಚೆಗೆ ಬರಲಿವೆ. Bureau report, news eighteen.